Friends, good morning, welcome back to my YouTube channel. 10:40ರಿಂದ vlog start ಮಾಡಿದ್ದೀನಿ. ನೀರು ಬಿಟ್ಟಿದ್ದಾರೆ, ಅಮ್ಮ ನೀರು ಹಿಡಿತೈತೆ. ನಾನಿವಾಗ ಬ್ರಷ್ ಮಾಡ್ಕೊಂಡು ಬಂದೆ. ಕೃತುದು ಆಯಿತು, ಅಮ್ಮಂದು ಆಯಿತು, ಅಪ್ಪಾಜಿದು ಆಯಿತು. ನಾನೇ ಇವತ್ತು ಲಾಸ್ಟು ರೊಟ್ಟಿ ತಿಂತಾ ಇರೋದು. ಗೋಪಿ ಅಣ್ಣ ಅವ್ರು ಬಂದಿದ್ರ, ಹಾಗೆ ಮಾತಾಡ್ಕೊಂಡು ಕೂತಿದ್ವಾ, ಹಾಗೆ ಕೆಲಸಗಳು ಆಯಿತು. ಪಾಪ ನಮ್ಮ ಅಮ್ಮನೇ ಜಾಸ್ತಿ ಕೆಲಸ ಮಾಡೋದು ಗೈಸ್, ನಾನೇನು ಜಾಸ್ತಿ ಮಾಡಲ್ಲ. ಬಟ್ ಇವಾಗ ಇವಾಗ ಮಾಡ್ತಾ ಇದ್ದೀನಿ. ಕೆಲವೊಬ್ರು ಆಡ್ಕೋತಾರಲ್ಲ, ನೀನೇನು ಮಾಡಲ್ಲ ಹಾಗೆ ಹೇಗೆ ಅಂತ. ರೊಟ್ಟಿ ಆರೋಗ್ಬಿಟ್ಟೈತೆ. ನಾನು ಕಸ ಗುಡಿಸಿ ಫ್ರೆಶ್ ಅಪ್ ಆಗೆಲ್ಲ ಬರೋಷ್ಟರಲ್ಲಿ. ಅದಕ್ಕೆ ಈ ಥರ ಸುಟ್ಕೋತಾ ಇದ್ದೀನಿ. ಬೇಯಿಸಿರೋ ರೊಟ್ಟಿನೇ ಕುಂಬಳಕಾಯಿ ಖಾರ ಮಾಡಿದ್ದೀನಿ. ಇವಾಗ ತಿನ್ನಬೇಕು. ತಿಂದು ಸ್ವಲ್ಪ ಕೆಲಸ ಐತೆ, ಸಾಲಿಗ್ರಾಮಕ್ಕೆ ಹೋಗ್ಬಿಟ್ಟು ಬರಬೇಕು ಅಪ್ಪಾಜಿ ಜೊತೇಲಿ. ಕೃತುಗೆ ಹೇಳಲ್ಲ, ಹೇಳಿದ್ರೆ ನಾನು ಬರ್ತೀನಿ ಅಂತ ಹೇಳಿ ಅಳ್ತಾಳೆ. ಆಟ ಆಡ್ತಾ ಇದ್ದಾಳೆ ಅವಳು. ಕಣ್ ತಪ್ಪಿಸಿ ಆದಷ್ಟು ನಾವು ಹೋಗ್ಬೇಕು ಇವಾಗ ಹೊರಗಡೆ. ಗಂಟೆ ಆಯಿತು. ಇದು one of the my favourite dress. Night ಪ್ಯಾಂಟೇ ಹಾಕ್ಕೊಂಡಿದ್ದೀನಿ, ಯಾಕಂದ್ರೆ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಮನೆ ಹತ್ರ ಹಾಕೊಳ್ಳೋ ಪ್ಯಾಂಟ್ನೇ ಹಾಕ್ಕೊಂಡಿದ್ದೀನಿ, ಚೇಂಜ್ ಮಾಡಲಿಲ್ಲ. Because ಇಲ್ಲಿ ಜೋಬ್ ಇದೆ. ನಾನು ಈ ಥರದ್ದು ಯಾರಾದರೂ ಹಾಕಿದಾಗ ತೊಗೋಬೇಕು ತೊಗೋಬೇಕು ಅನ್ಕೋತೀನಿ, ಈ ಥರ ಜೋಬ್ ಇರೋದು ಆ್ಯಂಡ್ ಇಲ್ಲಿ ಬಟನ್ಸ್ ಇರೋದು. ಬಟ್ ನಾನು ಹೋದಾಗ ನನಗೆ ಸಿಗೋದೇ ಇಲ್ಲ. ಏನೋ ತೊಗೋಬೇಕು ಅಂತ ಹೋಗಿ ಏನೋ ತೊಗೊಬರ್ತೀನಿ. ನಂಗೆ ಈ ಥರದ್ದು ಇಷ್ಟ ಆಗ್ತವೆ. ಆ್ಯಂಡ್ ಸೆಟ್ ಬರ್ತಿದೆಯಲ್ಲ ಇವಾಗ, ಇದೇ ಥರ ಪ್ಯಾಂಟು ಟಾಪ್ ಆ ಥರ ತೊಗೋಬೇಕು ತೊಗೋಬೇಕು ಅಂದ್ಕೊಂಡು ತೊಗೊಳಕ್ಕೆ ಆಗ್ತಾಯಿಲ್ಲ. ಸೊ ಈ ಥರ ಸಿಂಪಲಾಗಿ ರೆಡಿಯಾಗಿದ್ದೀನಿ. ನಾನು ಇಯರಿಂಗ್ಸ್ ನೋಡಿಲ್ಲ ಅಲ್ವಾ ನೀವು? ತೋರಿಸ್ತೀನಿ ತಾಳಿ ಹತ್ರದಿಂದ. ಅಪ್ಪಾಜಿ ಮತ್ತೆ ಗದ್ದೆ ಹತ್ರ ಹೋಯ್ತು, ನೀರು ಕಟ್ಟಿತ್ತಂತೆ, ಏನು ಭತ್ತದ ಗದ್ದೆಗೆ. ಆ ನೀರದೇನೋ ಏನೋ ಕಟ್ಟಿದ್ದೀನಿ, ಅದನ್ನ ಇದು ಮಾಡ್ಬಿಟ್ಟು ಬರ್ತೀನಿ ಅಂತ ಹೇಳಿ ಹೋದರು. ನಮ್ಮ ಕೃತು ಗೈಸ್ ಆ ಥರ ಪೀ ಪಿ ಓದ್ತಾ ಇರೋದು. ನಿಲ್ಸೇ ನೋಡಿ. ಈ ಥರ ಇದು ಬೆಂಗಳೂರಲ್ಲಿ ತೊಗೊಂಡಿದ್ನಲ್ವ, ಇದಕ್ಕೆ ಜುಮ್ಕ ಹಾಕಿದ್ದೆ. ಜುಮ್ಕಾನ ಚೇಂಜ್ ಮಾಡಿ ಇದು ಡಿಂಗ್ ಡ್ಯಾಂಗ್ ಬಂದು, ಡಿಂಗ್ ಡ್ಯಾಂಗ್ ಅಂತ ಕರಿತೀವಿ ನಾವು. ನನ್ನ ತಂಗಿದು ಇದು ಆಯಿತಾ. ಈ ಥರದ್ದು ಹಾಕ್ಕೊಂಡಿದ್ದೀನಿ. ಸೊ ಹಾಕೊಂಡೆ ಒಂದು ವಾರ ಆಯಿತು, ಚೇಂಜ್ ಮಾಡಬೇಕು. ಈಗ ಅಪ್ಪಾಜಿ ಬರ್ತಿದ್ದಂಗೆ ಹೋಗೋದೇ. ನಾನಂತೂ ಫುಲ್ ರೆಡಿ ಆಗಿದ್ದೀನಿ. ಮುಖದಲ್ಲೆಲ್ಲ ಪಿಂಪಲ್ಸ್ ಆಗ್ಬಿಟ್ಟು ಏನು ಮಾಡೋಕ್ಕಾಗಲ್ಲ. ಐಬ್ರೋನು ಕೂಡ ಮಾಡಿಸಿಲ್ಲ, ಎಲ್ಲೋ ಒಂದು ಕಡೆ ಹೋಗೋದಿದೆ. ಇವಾಗ ಏನೂ ಹೇಳಲ್ಲ, because final ಆದಮೇಲೆ ಹೇಳ್ತೀನಿ. ಅಲ್ಲೇನಾದರೂ ಹೋದರೆ ಸ್ವಲ್ಪ ಐಬ್ರೋ ಗಿಬ್ರೋ ಮಾಡಿಸ್ಕೊಂಡು ಹೋಗಬೇಕು ನೀಟಾಗಿ. ಈಗ ಅಪ್ಪಾಜಿಗೋಸ್ಕರ ವೆಯ್ಟಿಂಗ್. ನಮ್ಮಮ್ಮ ಕೊಟ್ಟಿಗೆ ತೊಳಿತಾ ಇದ್ದಾರೆ. ನೀರು ಹಿಡ್ಕೊಂಡ್ರು, ಹೊಳೆ ನೀರು ಬಿಟ್ಬಿಟ್ಟವನ, ಅದಕ್ಕೆ ನಲ್ಲಿ ನೀರು ಚೆಲ್ಲಿಲ್ಲ. ಬರೀ ಅಂಡೆ ಒಂದು ಮತ್ತು ಇನ್ನೊಂದು ಚೋರ್ಗೆ ಖಾಲಿ ಆಗಿತ್ತು, ಅದನ್ನು ಹಿಡ್ಕೊಂತು ಒಳಗಡೆ ತೊಟ್ಟಿ ಕಡೆಯ ಬಕೆಟ್ಗಳು ಎಲ್ಲ ಖಾಲಿ ಮಾಡಿ ತೊಳೆದಿಟ್ಟಿತ್ತು, ಅಲ್ಲೆಲ್ಲ ಹಿಡ್ಕೋತು. ಈಗ ಕೊಟ್ಟಿಗೆ ತೊಳಿತಾ ಇದೆ. ನಾನು ರೊಟ್ಟಿ ತಿಂದು ನನ್ನ ಪಾಡಿಗೆ ನಾನು ರೆಡಿ ಆದೆ. ನಾನೇನು ನೀರು ಸುದ್ದಿಗೆ ಇವತ್ತು ಹೋಗಲೇ ಇಲ್ಲ. ಕೃತು ಆಟ ಆಡ್ತಾ ಇದ್ದಾಳೆ. ನಾವು ಅಪ್ಪಾಜಿ ಬತ್ತಾ ಏನೋ ಒಂಥರ ಬೈಕ್ ಬಂದಂಗಾಯಿತು. ಬೈಕ್ ಬಂದಂಗೋ ಮೋಟ್ರು ಸೌಂಡೋ ಗೊತ್ತಿಲ್ಲ. ಇವು ಲೂಸ್ ಆಗ್ತಾನೆ ಇರ್ತವೆ. ನಾನು ಡೈಲಿ ತಿರುಗಿಸ್ಕೋತಾ ಇರ್ತೀನಿ ಈ ಥರ. ಈಗ ಅಪ್ಪಾಜಿ ಬರ್ತಿದ್ದಂಗೆ ಟೈಮ್ ವೇಸ್ಟ್ ಮಾಡ್ದಂಗೆ ಹೋಗ್ಬಿಡ್ಬೇಕು, because time ಆಗೋಗಿದೆ. ಬೇಗ ಹೋಗಬೇಕಿತ್ತು, ಬಟ್ ನಾನು ಪ್ಲ್ಯಾನ್ ಮಾಡಿರಲಿಲ್ಲ ಹೋಗಬೇಕು ಅಂತ ಹೇಳಿ. ಆಲ್ ಆಫ್ ಸಡನ್ ಸಾಲಿಗ್ರಾಮಕ್ಕೆ ಹೋಗ್ತಾ ಇರೋದು. ಅದಕ್ಕೋಸ್ಕರ ನಿನ್ನೆಲೇ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಬೇಗ ಹೋಗ್ಬೋದಾಗಿತ್ತು. ಈಗಾಗಲೇ 11 ಗಂಟೆ ಆಗೋಯ್ತು. ನೋಡೋಣ ಬನ್ನಿ, ಏನಾಗುತ್ತೆ ಇವತ್ತು ನೋಡೋಣ ಅಂತೆ.
ಕಲರ್ ಚಪ್ಪಲಿ
ಹಾಂ, ಜ್ಯೂಸು.
ಈ ಕಲರು.
ಹಾಂ.
ಹೂವದು.
ಹ್ಞೂ.
ಅಸಲಿ ತಕೊಡೋದ್ನಲ್ಲ.
ಹಾಂ, ತಂದ್ರೆಲ್ಲ ಹೋಗಿ ತೆಗಿಸ್ಕೊಂಡಿದ್ದಲ್ಲ ಅದು.
ಅದೇ ಈ ಕಲರು.
ಸರಿ, ನಾನು ಹುಡುಕ್ಬಿಟ್ಟು ತತ್ತೀನಿ ಬಿಡು. ಹೋಗಿ ಆಟ ಆಡ್ಕೋ ಹೋಗು.
ಹಿಂಗ್ ಕೊಡೋದು ನಾನು ತಕೊಡೋದಲ್ಲ, ಈ ಫ್ಯಾನ್ ತಕೊಂಡಾಗ ಅಲ್ಲಿ ಕೊಡೋದು.
ಫ್ಯಾನ್ ತಗೊಂಡಿದ್ದು ಬೆಂಗಳೂರಲ್ಲಿ ಕಂಚಿನ.
ಅದು ಜೆಮ್ಸ್ ಇದ್ವಲ್ಲ ಫ್ಯಾನು.
ಹಾಂ ಹಾಂ ಹಾಂ
ತಕೊಂಡಾಗ ಅಲ್ಲಿ ಕೊಡೋದು ತಕೊಂಡಾಗ.
ಹಾಂ, ಚಾಕ್ಲೇಟ್ ಥರ, ಜೀರಿಗೆ ಪೆಪ್ಪಿ ಥರ ಇರ್ತಾವಲ್ಲ. ಹಾಂ ಹಾಂ ಹಾಂ, ಜೀರಿಗೆ ಪೆಪ್ಪಿ ಒಳಗಡೆ ಇರ್ತಾವಲ್ಲ.
ಈ ಕಲರ್ ಇತ್ತಲ್ಲ. ಅದಲ್ಲ.
ಅದೇಯ ಅದೇಯ, ಮೇಲ್ಗಡೆ ಉಪ್ಪ ಥರ ಇರ್ತದಲ್ಲ, ಲಾಲ್ ಲಾಲು ಲಾಲು ಉಪ್ಪದು.
ಇದು.
ಹಾಂ ಹಾಂ ಹ್ಞೂ.
ಈ ಕಲರು.
ಹ್ಞೂ, ಸರಿ. ಹಾಂ ಹ್ಞೂ ಹ್ಞೂ ತಕೊಬತ್ತೀನಿ ತಕೊಬತ್ತೀನಿ. ಆಯಿತು, ಹೋಗು, ಆಟ ಆಡ್ಕೋಗು. ಎಲ್ಗೂ ಹೋಗ್ಬಾರ್ದು, ಮಣ್ಣು ಮುಟ್ಬಾರ್ದು. ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಬೇಗ ಬರ್ತೀನಿ. ನೋಡಿ ಫ್ರೆಂಡ್, ಸುಮ್ಮನೆ ಇವಳು ಏನು ಮಾಡೋಕ್ಕೆ, ಇವಳು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗೋಷ್ಟಲ್ಲಿ ಲೇಟ್ ಆಗುತ್ತೆ. ಹೋಗ್ಬಿಟ್ಟು ಬಂದ್ಬಿಡ್ತೀವಿ ನಾನು ಅಪ್ಪಾಜಿನೇ.
ಇದನ್ನೇನಕ್ಕೆ ತೋರಿಸ್ತಾ ಇದ್ದೇನೆ ಗೊತ್ತಾ ಫ್ರೆಂಡ್ಸ್? ನಾನು ಓದಿದಂತಹ ಡಿಗ್ರಿ ಕಾಲೇಜು. ಇಲ್ಲಿ ತುಂಬ ನೆನಪುಗಳಿದ್ದಾವೆ. 3 ವರ್ಷ ಓದಿದ ಕಾಲೇಜು. ತುಂಬ ದೊಡ್ಡ ದೊಡ್ಡ ಮರಗಳಿರೋದ್ರಿಂದ ಬಿಲ್ಡಿಂಗ್ ಕಾಣ್ತಾ ಇಲ್ಲ, ಬರೀ ಕಾಂಪೌಂಡೇ ಕಾಣ್ತಾ ಇದೆ. ನೋಡಿ, ಜಾಸ್ತಿ ಕಾಂಪೌಂಡ್ ಹತ್ರ ಇದೆ, ಹಾಗೆ ದೊಡ್ಡ ದೊಡ್ಡ ಮರಗಳಿರೋದ್ರಿಂದ ಕಾಣ್ತಾ ಇಲ್ಲ ಬಿಲ್ಡಿಂಗು.
ಗೋಬಿ ಥರ ಕೇಳಿದ್ರು, ಬಟ್ ಗೋಬಿ ಇಲ್ಲ, ಕೇಕ್ ತಗೊಳ್ಳೋಣ ಅಂತೇಳಿ ಬಂದೆ. ಸೈಡ್ ಇದು ಚಾಕ್ಲೇಟ್ ಕೇಕ್ ಒಂದೆರಡು ಕೊಡಿ. ಹೌದು, ಒಂದೆರಡು ಲಾಲಿಪಾಪ್ ಕೊಟ್ಬಿಡಿ. ಫ್ರೆಂಡ್ಸ್, ತಗೊಂಡೆ, 70 ರುಪೀಸ್ ಆಯಿತು. ಹೋಗೋಣ. ಅಪ್ಪಾಜಿ ಅಲ್ಲಿ ನಿಂತೈತೆ, ಇವಾಗ ಹೋಗ್ಬೇಕು ನಾವು. ಬಂದಿದ್ದ ಕೆಲಸ ಆಗಲಿಲ್ಲ ಗೈಸ್, ಬೇಜಾರಾಗ್ತೈತೆ ನನಗೆ. ನಾವು ಯಾವ ವಿಚಾರಕ್ಕೆ ಸಾಲಿಗ್ರಾಮಕ್ಕೆ ಬಂದು ಅದಾಗಲಿಲ್ಲ, ಬಟ್ ದುಡ್ಡು ಮಾತ್ರ ಸುಮ್ಮನೆ ಖರ್ಚಾಯಿತು. <laughs> ಬನ್ನಿ, ಇವಾಗ ಮನೆಗೆ ಹೋಗೋಣ. ಅಲ್ಲಿ ಬೀಡಿ ಊತ್ಲೇ ಇರು, ಎಸ್ಬಿಟ್ಟು ನಡಿ ಅಪ್ಪಾಜಿ. ಎಷ್ಟು ಹೇಳಿದ್ರು ಅಷ್ಟೇ ಅಪ್ಪ, ಇನ್ನು ಹೆಂಗೆ ಹೇಳ್ತಾರೆ ಫ್ರೆಂಡ್ಸ್. ನಾನು ವೀಡಿಯೋ ಮಾಡಿಕೊಂಡು 300 ರೂಪಾಯಿ ಕೊಟ್ಟನ, 70 ರೂಪಾಯಿ ಆಯಿತು. 30 ರೂಪಾಯಿ ಚೇಂಜ್ ಇಸ್ಕೊಳ್ಳೋದನ್ನೇ ಮರ್ತ್ಕೊಂಬತ್ತಾ ಇದ್ದೀನಿ. ಪಾಪ ಅವರು ಕೂಗಿ ಕೊಟ್ಟರು. SMS Cake and Bites and Sweets ಅಂತೆ. ನಾನು ಫಸ್ಟ್ ಟೈಮ್ ಈ ಬೇಕ್ರಿಗೆ ಹೋಗಿದ್ದು, ಹೊಸಾದು ಅನಿಸುತ್ತೆ. ಹೇಗೆ ಬಂದೆ, ಭಾಳ ಬಾಯಾರಿಕೆ ಐತೆ ಆಯ್ತಾ, ನೀರೇ ಕುಡ್ದಿಲ್ಲ ಫ್ರೆಂಡ್ಸ್. ನೀರು ನಮ್ಮ ಪಾಪ ಅದೇನೋ 2-3 ಬ್ಯಾಗ್ ತುಂಬ್ಕೊಂಡವಳಂತೆ. ನಮ್ಮ ಅಮ್ಮ ಅಲ್ಲಿ ನಿಶ್ಚಿತ ಅವ್ರ ಜೊತೆ ಮೇಲೆ ಕೂತಿತ್ತು, ಕರೆದೆ. ಅವಳು ಆ ಕಡೆ ಹೋಗೋವಳೆ. ನಮ್ಮ ಅಮ್ಮ ಪಾಪನ ಕರೆಯಕ್ಕೆ ಹೋಯ್ತು. ನಮ್ಮ ಅಪ್ಪಾಜಿನೂ ಮಣ್ಣು ಹುಯ್ಕೋತಾಳೆ, ಮಣ್ಣಲ್ಲಿ ಆಟ ಆಡ್ತಾಳೆ. ನಮ್ಮ ಅಪ್ಪಾಜಿ ನಮ್ಮ ಅಮ್ಮನ ಹಿಂದ್ಗಡೆ ಹೋಯ್ತು. ನಾನು ನೀವು ಹೋಗಿ ಕರ್ಕೊಬನ್ನಿ, ನಾನು ನೀರು ಕುಡಬೇಕು ಅಂದ್ಬಿಟ್ಟು ಹೊಳಗೆ ಬಂದೆ. ರೊಟ್ಟಿ ತಿಂದಿದ್ನಲ್ವಾ, ಬಾಯಾರಿಕೆ ಜಾಸ್ತಿ. ಫ್ರೆಂಡ್ಸ್, ನನಗೆ ಇತ್ತೀಚೆಗೆ ಬಿರಿಯಾನಿ ಮೇಲೆ ಲವ್ ಆಗ್ಬಿಟ್ಟೈತೆ. ಚಿಕನ್ ಸಾಂಬಾರು, ಚಿಕನ್ ಚಾಪ್ಸ್ ತಿಂದರೂ ಬಿರಿಯಾನಿ ತಿಂದಂಗೆ ಫೀಲ್ ಆಗಲ್ಲ. ಅವತ್ತೊಂದು 4 kg chicken ತಂದು chicken keema, chicken chops, chicken sambar, biryani ಮಾಡೋಣ ಅಂತಿದ್ದು. ಬಟ್ ಎಲ್ಲನೂ ಮಾಡಿದ್ರೆ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಬಿರಿಯಾನಿ ಕ್ಯಾನ್ಸಲ್ ಮಾಡಿ ಚಿಕನ್ ಚಾಪ್ಸ್ ಎಲ್ಲ ಚಿಕನ್ ಗ್ರೇವಿ, ಒಂಥರ ರೆಡ್ ಗ್ರೇವಿ ಥರ ಏನು ಮಸಾಲೆ ಆಡಿಸ್ದೆ ಎಲ್ಲ ಹಾಗೆ ಕಟ್ ಮಾಡಿಬಿಟ್ಟು ಹಾಕ್ಬಿಟ್ಟು ಮಾಡಿದ್ದು. ಸಖತ್ತಾಗಿತ್ತು. ಬಟ್ ಬಿರಿಯಾನಿ ತಿಂದಂಗೆ ಅನ್ನಿಸ್ತಾ ಇಲ್ಲ ಫ್ರೆಂಡ್ಸ್. ನಾವು ಅಮ್ಮಂಗೆ ಏನಾದ್ರು ಚಿಕನ್ ತೋರಿಸಂದ್ರೆ ಮಕ್ಕೋಗಿತದೆ. ಯಾಕೆ ಗೊತ್ತಾ? ಮಂಗಳವಾರ ಮಾಡೋದು, ಮಂಗಳವಾರನೋ ಬುಧವಾರನೋ ಮಾಡಿದ್ದು. ಒಟ್ಟಿಗೆ 2 ದಿನ ತಿಂದು, because ಜಾಸ್ತಿ ಇತ್ತಲ್ವ ಚಿಕನ್ನು, 2 ಡೇಸ್ ತಿಂದು. ಚಿಕನ್ ಮೊನ್ನೆ ಶುಕ್ರವಾರ ಖಾಲಿಯಾಗಿರೋದು, ಶನಿವಾರ ಮನೆ ಒರೆಸ್ತೋ, ಇವತ್ತು ಸಂಡೇ. ಮತ್ತೆ ಇವತ್ತೇನಾದ್ರು ನಾವು ಚಿಕನ್ ತಿನ್ನಬೇಕು ಅಂದ್ರೆ ನಮ್ಮಮ್ಮ ಮಕ್ಕಳಿಗೆ ತಿಂತದೆ. ಬತ್ತಾವ್ರೆ ಬತ್ತಾವ್ರೆ ಕೃತು ಅವರು ಬಂದ್ಲಿ. ಗೋಬಿ ಹಾಕಿರ್ಲಿಲ್ಲ ಬಂಗಾರ. ತಾತನ್ ಕೇಳು, ನಾನು ಅಲ್ಲಿ ಅಂಗಡಿ ಬೀದಿ ಎಲ್ಲ ಸುತ್ಕೊ ಬಂದೆ. ಗೋಬಿ ಹಾಕಿರ್ಲಿಲ್ಲ ಮಗಳು. ಇದು ತಂದಿದ್ದೀನಿ, ಕೇಕು, ಲಾಲಿಪಾಪು ಮತ್ತು ಮಂಚ್ ತಂದಿದ್ದೀನಿ. ಇಟ್ಕೊಂಡು ತಿನ್ಬೇಕು. ಎರಡೆರಡು ತಂದಿದ್ದೀನಿ ಎಲ್ಲನೂ. ಆಯ್ತಾ? ಅಷ್ಟಕ್ಕೆ 70 ರೂಪಾಯಿ ಆಯಿತು. ಕೇಕ್ ಅಮ್ಮಗ್ ಬೇಡ ಮಗಳು, ಇದಾಯ್ತದೆ ಚಾಕ್ಲೇಟ್ ಕೇಕು. ನಾವು ಎಲ್ಲ ತಾವು ಸುತ್ತದೋ ತಾತನ ನಾನುವೆ ಮಗಳು. ಗೋಬಿ ಹಾಕಿರ್ಲಿಲ್ಲ ಇನ್ನುವೆ. ಕೇಳು ಬೇಕಾರೆ, ಗೋಬಿ ತರನ ಒಂದು ಪ್ಲೇಟ ಅಂತ. ಒಂದೇ ಸತಿ ತಿಂತಾರಾ? ಇಲ್ಲೇ ಇಟ್ಟು ಒಂದ ಬೀದಿಗೆ ತಗೊಂಡೋಗ್ಬಾರ್ದು. ಎಲ್ಲೋ ಆಟಾಡ್ತಿದ್ರಿ? ಎಲ್ಲ ಆಟಾಡ್ತಿದ್ದಮ್ಮ? ಉಳ್ಳೊಳಿಗೆ ಹೋಯ್ತಾರಾ?
ಎಲ್ಲ ಕರಿಸಿ ತಿಕ್ಕ ತಿರ್ಕೊಂಡು ಮನೆ ನೋಡಕ್ಕಾಗಲ್ಲ, ಇರ ಬರವೆಲ್ಲ ನೆಲ ಚೀಲ ತುಂಬ್ಕೊಂಡು ಬ್ಯಾಗ್ಗೆ.
ಹಾಂ, ಎಲ್ಲಿಗೋಯ್ತಾಳಂತೆ?
ಎಲ್ಗೋಯ್ತೀನಿ?
ಹಾಂ, ನೋಡ್ದೆ.
ಇಲ್ಲಿ ಏನಂತ ಮಡ್ಗಿ
ಏನವು ಬಟ್ಟೆನಾ?
ಕೂಗ್ತಲೇ ಇದೀನಿ.
ಹೆಂಗ್ ಹೋಗ್ಬಾರ್ದು ಮಗಳು, ಅಜ್ಜಿ ಕರ್ದಾಗ ಬರ್ಬೇಕು ತಾನೇ. ಆ ಎಣ್ಣೆ ಹಾಕಿಸ್ಕೊಂಡಿದ್ದೀ ಮಗಳು, ಮಕ ತೊಳ್ಕೊಂಡ ಹಲ್ಲು ಬ್ರಷ್ ಮಾಡ್ದ.
ತಿಕ್ಕ ತೊಳ್ದವಳೆ.
ಒಂದು ಗೃಹ ಪ್ರವೇಶದ ಊಟ ಇತ್ತು ನಮ್ಮ ಮನೆ ಹಿಂದ್ಗಡೆ ದೇವಸ್ಥಾನದ ಪಕ್ಕ. ನಾನು ಇಲ್ಲಾದರೆ ಮಾತ್ರ ಹೋಗೋದು, ಬೇರೆ ಕಡೆ ಆದರೆ ಹೋಗಲ್ಲ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಊಟ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅಷ್ಟೇ ಹಿಂದೆಯಿಂದ ನಮ್ಮ ಅಮ್ಮನೂ ಕೃತನೂ ಹಾಗೆ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡಿದೆ ಅಷ್ಟೇ.
ಮಲ್ಕೊಳ್ಳೋಣ ಅಂತ ಹೋಗಿ ಯೋಚನೆಗಳು ಬಂದ್ಬಿಡ್ತಾ ನಿದ್ದೆನೇ ಬರಲಿಲ್ಲ.
ಸರಿ ಅಂತ ಹೇಳಿ ವೀಡಿಯೋ ಅಪ್ಲೋಡ್ ಮಾಡ್ತಾ ಕೂತಿದ್ದೆ. 3:51. ಸೊ ನೆನ್ನೆ ಡೈಲಿ ವ್ಲಾಗು ಅರ್ಧಂಬರ್ಧ ಮಾಡಿದ್ದೆ. ಓಕೆ, ಅದನ್ನೆಲ್ಲ ಎಡಿಟ್ ಮಾಡಿ ಸೇವ್ ಮಾಡಿ ಇವಾಗ ಅಪ್ಲೋಡ್ ಮಾಡಿದೆ. ಜಸ್ಟು ಇನ್ನೂ ಒಂದು 15-20 ನಿಮಿಷ ಆಗುತ್ತೆ ಅದು ಚೆಕ್ಕಿಂಗ್ ಎಲ್ಲ ತೊಗೊಂಡು ನಾನು ಪಬ್ಲಿಕ್ಕಿಗೆ ಕೊಡೋಕ್ಕೆ. ಅನ್ಲಿಸ್ಟಲ್ಲಿರುತ್ತೆ. ನಾವು ಇವಾಗ ಎಲ್ಲಿ ಹೋಗಿದ್ದೆ ಗೊತ್ತಾ? ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಜನಗಳು ನೋಡಿ ಯಾಕೋ ಒಂಥರ ನಾಚಿಕೆ ಆಗೋಯ್ತು. ಅಂದರೆ ನಮ್ಮ ಮನೆ ಫಂಕ್ಷನ್ಗಳು ಅಲ್ವಲ್ಲ, ಹಾಗಾಗಿ ನಮ್ಮೂರಲ್ಲಿ ಒಂದು ಗೃಹ ಪ್ರವೇಶ ಇತ್ತು. ಅವ್ರ ಮನೆ ಹತ್ರ, ಅವ್ರ ಬೀದಿ ಕೆಳಗಡೆ. ನಾನು ಅಲ್ಲಾದರೆ ನಿಜ ಹೋಗ್ತಾ ಇರಲಿಲ್ಲ. ಅಲ್ಲೆಲ್ಲ ಊಟ ಕೊಡೋಕ್ಕೆ ಜಾಗ ಇಲ್ಲ ಅಂತ ಹೇಳಿ ರಂಗಸ್ಥಳ, ಅಂದರೆ ಮುಂಡೂರಮ್ಮನ ದೇವಸ್ಥಾನ ನಮ್ಮ ಮನೆ ಹಿಂದೆ ಇದೆಯಲ್ಲ, ಅದು ಗ್ರೌಂಡ್ನ ನಾವು ಕೃತು, ಅದು ಏನು ಮಾತಾಡ್ತೀರಾ? ಮೆತ್ತಗೆ ಮಾತಾಡಿ. ಮಕ್ಕಳು ಆಟ ಆಡ್ತಾವ್ರೆ. ಅವ್ರದ್ದು ರಂಗಸ್ಥಳ ಅಂತ ಕರಿತೀವಿ. ಅದು ಫುಲ್ಲು ದೊಡ್ಡ ಗ್ರೌಂಡು. ಅಲ್ಲಿ ನಾವು ಊಟ ಮಾಡ್ಕೊಂಡ್ಬಂದು ವೀಡಿಯೋ ಮಾಡೋಣ ಅಂತಲೇ ಮೊಬೈಲಲ್ಲಿ ಜೋಬ್ ಇದೆಯಲ್ಲ, ಇಲ್ಲ ಹಾಕೊಂಡು ಹೋಗಿದ್ದೆ. ಬಟ್ ಅಲ್ಲಿ ಯಾಕೋ ವೀಡಿಯೋ ಮಾಡೋಕೆ ಅನ್ಕಂಫರ್ಟಬಲ್ ಫೀಲ್ ಆಯಿತು, ವೀಡಿಯೋ ಮಾಡಲಿಲ್ಲ. ಅಲ್ಲಿಂದ ಏನೇನು ತಂದಿದ್ದೀವಿ ಅಂತ ತೋರಿಸ್ತೀನಿ ತಾಳಿ. ಬಿಸ್ಲೇರಿ ವಾಟ್ರ್ ಕೊಡ್ತಾರೆ. ಮತ್ತು ಇಲ್ಲಿ ನೋಡಿ, ಹಪ್ಪಳ ಹಪ್ಪಳ ತಂದಿದ್ದೀವಿ ಗೈಸ್. ಆಮೇಲಿಂದ ಪೂರಿ, ಖಾರ ಮತ್ತು ಇದು ಸ್ವೀಟ್. ಸ್ವೀಟ್ ನಾನು ತಿನ್ನಲೇ ಇಲ್ಲ. ಇದನ್ನೆಲ್ಲ ಹಾಕೊಬಂದು ಯಾವುದಕ್ಕೆ ಹಾಕೊಂಡು ಅಂದರೆ ತಾಂಬೂಲ ಕವರ್ ಕೊಟ್ಟರು. ಅದರಲ್ಲಿ ಈ ಥರದ್ದು ಎರಡು ಬಟ್ಲು ಕೊಟ್ಟಿದ್ದಾರೆ. ಇದು ನನಗೆ ಕೊಟ್ಟಿದ್ದು, ಇದು ಅಮ್ಮಂಗೆ ಕೊಟ್ಟಿದ್ದು. ಸೊ ಚೆನ್ನಾಗಿದ್ದಾವೆ. ಏನಾದರೂ ಅನ್ನ ಕಾಳುಗಳು ಆ ಥರ ಯೂಸ್ ಮಾಡ್ಬೋದು. ಚೆನ್ನಾಗಿದೆ, ಬಟ್ಲು ಗಟ್ಟಿಯಾಗೂ ಇದೆ. ಈ ಥರ ಕೊಟ್ಟಿದ್ದಾರೆ. ನಮ್ಮ ಅಪ್ಪಾಜಿ ಅವ್ರ ಮನೆ ಹತ್ರನೇ ಹೋಗಿ ಮುಯ್ಯಿ ಹಾಕ್ಬಿಟ್ಟು ಬತ್ತು. ನಾವು ಮನೆ ಹತ್ರ ಏನೂ ಹೋಗಲಿಲ್ಲ. ರಂಗಸ್ಥಳದಲ್ಲಿ ಊಟ ಮಾಡ್ಕೊಬಂದು ನೋಡಿ, ನನಗೆ ಈ ಥರ ಗಲೀಜಿರಬಾರ್ದು ಫ್ರೆಂಡ್ಸ್. ಕೃತು ಬಂದ್ಲು.
ಪೆನ್ನು.
ಮೆತ್ತು ಮಾತಾಡಮ್ಮ, ನಾನು ಇಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ ತಾನೇ, ಯಾಕಂಗೆ ಕಿರಿಚೋದು?
Pen pen pen.
ಪೆನ್ನಿಲ್ಲ, ಪೆನ್ನಿಲ್ಲ, ಹೋಗು. ನೋಡಿ, ಇದೇನಾದ್ರು ಜಾತ್ರೆ ಥರ ಕಾಣ್ತಿದ್ಯಾ? ಅಯ್ಯೋ, ಎಲ್ಲ ಬಿದೋದ್ವಲ್ ಕೃತು. ಇದೇನಾದ್ರು ಜಾತ್ರೆ ಥರ ಕಾಣ್ತಿದ್ಯಾ ಹೇಳಿ ಫ್ರೆಂಡ್ಸ್. ಅರ್ಜೆಂಟ್ಗೆ ಬಾಕ್ಸಲ್ಲಿ ಹಾಕಿಟ್ರೆ ನಾನು ಎಲ್ಲಾದರೂ ಹೋಗಬೇಕಾದ್ರೆ ನನ್ನ ಕೈಗೆ ಸಿಗಲ್ಲ ಕೆಲವೊಂದು ಕ್ಲಿಪ್ಸು ಅಂತ ಹೇಳಿ ಇಲ್ಲ ಹಾಕ್ಕೊಂಡಿದ್ದೀನಿ. ಈ ಚಿಕ್ಕ ಕ್ಲಿಪ್ಪಿಂದ ಹಿಡಿದು ದೊಡ್ಡ ಕ್ಲಿಪ್ಪು. ಇದು ನನ್ನ ತಂಗಿದು ಆಯಿತಾ, ನನಗೆ ಇಷ್ಟ ಆಯಿತು ಅಂಥೇಳಿ ಒಂದು ಕಣ ಎರಡನ್ನೂ ಎತ್ಕೊಬಂದಿದ್ದೆ. ಈ ಥರ ಹಾಕ್ಕೊಂಡಿದ್ದೀನಿ. ಇದೇನಾದ್ರು ಇದು ಕೃತುಂದು, ಇದು ಅಮ್ಮ ಯೂಸ್ ಮಾಡುತ್ತೆ, ಇದು ಅಮ್ಮಂದು, ಆ್ಯಂಡ್ ಇದು ಒಂದು ನಂದು. ಇನ್ನೂ ಬಾಕ್ಸಲ್ಲಿ ಒಂದು 30 ಕ್ಲಿಪ್ ಇದ್ದಾವೆ. ಅಷ್ಟು ಹಂಗಿದ್ರು ನಾನು ಕ್ಲಿಪ್ ತೊಗೋತಾ ಇರ್ತೀನಿ ಎಲ್ಲಾದರೂ ಹೋದರೆ, ಜಾತ್ರೆ ಆ ಥರ ಹೋದರೆ. ಬ್ಯಾಂಗಲ್ ಸ್ಟೋರಲ್ಲಿ ನಾನು ಯಾವಾಗಲೂ ಕ್ಲಿಪ್ ತೊಗೊಂಡ್ರೆ ತೀರಾ ಕಡಿಮೆ. ಇಲ್ಲ ನನ್ನ ತಂಗಿ ಎತ್ಕೊಂಬರ್ತೀನಿ, ಇಲ್ಲ ಜಾತ್ರೆಗಳಲ್ಲಿ ಜಾಸ್ತಿ ತೊಗೋತೀನಿ. ಇವಾಗ ಇದನ್ನೆಲ್ಲ ಸ್ವಲ್ಪ ಅದದು ಎಲ್ಲೆಲ್ಲಿತ್ತು ಆ ಜಾಗಗಳಿಗೆ ಇಟ್ಬಿಡೋಣ. ನೋಡಿ, ಬುಕ್ಸು ಕೂಡ ಚೆಲ್ಲಿದ್ದಾಳೆ ಕೃತು.
Pen ಕೊಡು.
ಪೆನ್ ಇಲ್ಲಮ್ಮ,
ಕೊಡ್ಬಾ ಇದೆ.
ಪೆನ್ ಇಲ್ಲ, ಸುಮ್ಮನೆ ಹೋಗು. ಇಲ್ಲ, ಒಂದ್ಸತಿ ಹೇಳೋದು ನಾನು. ಪೆನ್ ಏನಕ್ಕೆ ನಿನಗೆ? ನಮ್ಮ ಅಪ್ಪಾಜಿ ಕರ್ಬೇವು ಸೊಪ್ಪು ಕೂದಲು ಉದುರುತ್ತಾ ಇದೆಯಲ್ಲ, ಡೈಲಿ ಒಂದೊಂದು ನಾಲ್ಕು ನಾಲ್ಕು ಎಲೆ ಕರ್ಬೇವು ಸೊಪ್ಪು ತಿಂತಾ ಇದ್ದೀನಿ. ಕುಯ್ಕೊಬಾ ಅಂತ ಹೇಳಿದ್ರೆ ನೋಡಿ, ಇಡೀ ಮರನೇ ಕುಯ್ಕೊ ಬಂದೈತೆ ನಮ್ಮ ಅಪ್ಪಾಜಿ. ನಮ್ಮ ಪಾತ್ರೆ ತೊಳೆದಿರೋದು ನಾನು ಜೋಡಿಸಿ ಇಟ್ಟಿರೋದು. ಯಾಕೋ ಕತ್ಲೆ ಐತಲ್ಲ, ಟಾರ್ಚ್ ಲೈಟ್ ಆನ್ ಮಾಡ್ಕೊಂಡಿಲ್ಲ, ಅದಕ್ಕೆ ಕತ್ಲೆ. ನಡೀರಿ ಎಲ್ಲ ಆಚೆ ಕಡೆ ಆಟ ಆಡ್ಕೊ ಹೋಗಿ ಹೋಗಿ. ನಾನು ಎಲ್ಲ ಎತ್ತಿಡ್ತಾ ಇದ್ದೀನಿ, ಕ್ಲೀನ್ ಮಾಡ್ತಾ ಇದ್ದೀನಿ ಮನೆನ, ಹೋಗು.
ಬಾಯಿ ಹೇಳಿ ಕೈ ಹಾಕಬಾರ್ದು ಅನ್ನೋ ತೆಗಿ.
ಕತ್ರಿ ಕೊಡು.
ಕತ್ರಿ ಕೊಡಲ್ಲ, ಹೋಗ ಆಚೆಗೆ. ಅಮ್ಮು, ನೀನು ಮಗು ಥರ ಆಟಾಡೋ ನೀನು. ಎಲ್ಲರೂ ನಿನ್ ಥರ ಬೀದಿಗೆ ತಂದು ಎಲ್ಲನೂ ಹರಿಕೊಂಡು ಆಟಾಡ್ತಾರ. ಏನು ಬುದ್ಧಿ ಕಲ್ತಿದ್ಯಾ ನೀನು? ಅಲ್ಲಿ ಊಟದಲ್ಲಿ ಒಂದೇ ಒಂದು ಚೂರು ತಿಂದಿಲ್ಲ ಫ್ರೆಂಡ್ಸ್. ಏನಂದ್ರೆ ಏನು ತಿಂದಿಲ್ಲ ಕೃತು ಇವತ್ತು.
ನೀರ್ ಕುಡ್ಕೊಂಡು.
ಬುಕ್ ಓದಿತಾರ? ಬುಕ್ ಮಾಮಿ ತಾನೇ, ಸರಸ್ವತಿ ಮಮ್ಮಿ ಅಲ್ವಾ ಅದು?
ನೀರ್ ಕುಡ್ಕೊಂಡು ತುಂಬ್ಕೊಂಡು.
ಅದು ಬಿಸ್ಲೇರಿ ನೀರು ಅದು. ಅಲ್ಲಿ ಖಾಲಿ ಬಾಟ್ಲ್ ಐತೆ ನೋಡಲ್ಲಿ, ಕಿಟ್ಕಿ ತಗೋ ನೋಡಲ್ಲ, ಅಜ್ಜಿ ಹೆಂಗಿಟ್ಟೈತೆ. ಅದು ಎತ್ಕೋಗು, ಕೊಡು. ಇದು ನೀರಿಡು, ಕುಡಿ. ಕುಡಿಯೋದಾದ್ರೂ ಕುಡಿಯುವ ಸಿಯ.
ಕೊಡು.
ಕೊಡ್ತೀನಿ ನಡಿಚಿನು, ಬರ್ತೀನಿ. ಬುಕ್ ಎತ್ತಿಟ್ಬಿಟ್ಟು ಫಸ್ಟು. ಎಷ್ಟೇ ನೀಟ್ ಮಾಡಿದ್ರು ಇದೇ ಗಲೀಜು. ಕೊಳ್ಳೆ ಬಟ್ಟೆ ಯಾಕೆ ಬತ್ತು ಗೊತ್ತಿಲ್ಲ ನೋಡಿ. ಆ ಬೆಡ್ಶೀಟ ಒಂದು ದಿನಕ್ಕೆ ಒಂದು 10 ಸಲ ಏನು ಒದ್ರಿ ಒದ್ರಿ ಹಾಕಿರ್ತೀನಿ. ನಮ್ಮ ಡ್ಯಾಡಿ ರೂಮ್ ನೋಡಿ ಹೇಗಿದೆ. ಬೆಡ್ಶೀಟ್ ತೆಗ್ದಾಕೈತೆ ನಮ್ಮಮ್ಮ. ಯಾಕೆ ಗೊತ್ತಾ? ನಮ್ಮ ಅಪ್ಪಾಜಿ ಯಾವ್ದ್ಯಾವ್ದೋ ಕಾಲಲ್ಲಿ ಬಂದು ಮಲ್ಕೊಂಡು ಮಲ್ಕೊಂಡು ಗಲೀಜಾಗುತ್ತೆ, ಒಗೆಯೋಕ್ಕಾಗಲ್ಲ ಅಂತ ಹೇಳಿ ನಮ್ಮಮ್ಮ ತೆಗ್ದಾಕ್ಬಿಟ್ಟೈತೆ. ಕತೆ ನಮ್ಮಮ್ಮ ಒದ್ರುದೆ ಫ್ರೆಂಡ್ಸ್. ನನಗೆ ಈ ಪೋರ್ಷನ್ನು ಒಂದು ಗ್ರೀನ್ ಕಲರ್ ಫ್ಲವರ್ ಬರುತ್ತಲ್ಲ, ಅದನ್ನು ಅಲ್ಲಿಂದ ಹಿಡಿದು ಇಲ್ಲಿ ತನಕ ಎಂಡ್ ತನಕ ಹಾಕಬೇಕು ಅಂತ ಆಸೆ. ಬಟ್ ನಮ್ಮಮ್ಮ ಇಲ್ಲಿ ಲಂಗದ ಬಟ್ಟೆ, ಟವಲ್ಗಳು ಮುಖ ಒರ್ಸೋಕ್ಕೆ ಅಂದ್ಬಿಟ್ಟು ಹಾಕೋತದೆ. ನಾನು ಹೇಳಿದ್ರೆ ಕೇಳಲ್ಲ ನೋಡಿ. ನಮ್ಮ ಅಪ್ಪಾಜಿ ಜರ್ಕಿನ ಇಲ್ಲಿ ಹಾಕ್ಬಿಟ್ಟು ಹೋಗೈತೆ. ಅಟ್ಲೀಸ್ಟ್ ಈ ತಂತಿ ಮೇಲೆ ಹಾಕಿದ್ರಾರು ಓಕೆ. ಅಯ್ಯೋ, ಬ್ಲ್ಯಾಕ್ ಜರ್ಕಿ ನಮ್ಮ ಕೃತದು ನಿನ್ನೆ ಕನ್ನಡ ರಾಜ್ಯೋತ್ಸವಕ್ಕೆ ಚಳಿ ಅಂತಿದ್ಲು ಅಂತೇಳಿ ಇದನ್ನು ಹಾಕಿ ಕಳಿಸಿದೆ. ಬಟ್ ಯಾವುದೋ ಹುಡುಗ ಎಳೆದು ಇದು ಕಿತ್ತೆ ಹಾಕ್ಬಿಟ್ಟೈತೆ ಫ್ರೆಂಡ್ಸ್. ನಮ್ಮ ಕೃತದ ಲಂಚ್ ಬ್ಯಾಗ್ ನಮ್ಮಮ್ಮ ಇಲ್ಲಿ ನೇತಾಕೈತೆ. ಆ್ಯಕ್ಚುಲಿ ಇಲ್ಲಿ ನೇತಾಕಲ್ಲ ನಾವು ಲಂಚ್ ಬ್ಯಾಗ್ನ. ಇವಾಗ ಇದನ್ನೆಲ್ಲ ಸೋಸಿಟ್ಬಿಟ್ಟು ಕರಿಬೇವು ಸೊಪ್ಪನ್ನ ಮನೆ ಕಸ ಗುಡಿಸ್ಕೊಂಬರ್ಬೇಕು. ಇಲ್ಲಿ ನಾನು ಇಡೋದು. ಆ್ಯಂಡ್ ಅವಳದು ಬ್ಯಾಗ್ ಒಕ್ಕೊ ಬಂದಿತ್ತು ನಮ್ಮಮ್ಮ. ಇದಕ್ಕೆ ಬುಕ್ಸ್ ಎಲ್ಲ ಹಾಕಿಡಬೇಕು ಇವತ್ತು. ನಿನ್ನೆ ರಜೆ ಆಯಿತು, ಶುಕ್ರವಾರದ ಹೋಮ್ವರ್ಕ್ ಮಾಡೇ ಇಲ್ಲ ಕೃತು. ಹೋಮ್ವರ್ಕ್ ಮಾಡಿಸ್ ಅಪ್ಪ. ಇಲ್ಲಿ ನೋಡಿ, ಇಲ್ಲಿ ಎಲ್ಲನೂ ತುಂಬಿಟ್ಟವಳೆ. ನಮ್ಮ ಮನೆ ಬಾಗಿಲು ತೋರಿಸ್ತೀನಿ ತಾಳಿ, ಎಷ್ಟು ಜನ ಮಕ್ಕಳಿದ್ದಾರೆ ಅಂತನು. ಚಿದು, ಮಾನ್ವಿತಾ, ಕೃತಜ್ಞ. ಅದು ಬಾಯಿಗೆ ಹಾಕೋತಾರ?
ತುಂಬಾ
ಇಲ್ಲಿ ನೋಡಿ, ಇಲ್ಲಿ ಬಾಗ್ಲ ಹೆಂಗೆ ಮಾಡಿಕ್ಕವ್ರೆ ಅಂತ. ಇದು ಯಾರ್ದು ಸ್ಲಿಪ್ಪರ್ ಇಲ್ಲಿ ಮೇಲ್ಗಡೆ ಇರೋದು?
ಚಿದು.
ಅಲ್ಲಿಡ್ತಾರ? ಕೂತ್ಕೊಳ್ತೀವಿ ತಾನೇ ಅಲ್ಲಿ. ಹಾಂ.
ನೀರ್ ಬಿಡು.
ನೀರು ಕೊಡೋದಿಲ್ಲ, ಹೋಗು ಹೋಗು. ನನ್ನ ಬಾಗ್ಲು ಕಸ ಗುಡಿಸ್ಬೇಕು. ಅಜ್ಜಿ ಬಂದರೆ ಹೊಡಿತದೆ, ಅಜ್ಜಿ ಬಂದ್ರೆ ಹೊಡಿತದೆ. ಕಾಲ್ಗೂ ಬಿಡ್ಬೇಡ, ಕೈಗೂ ಬಿಡ್ಬೇಡ, ಹೋಯ್ತಾರೆ. ದುಂಡಿಗೆ ಕೆಚ್ಬಿಟ್ರೀಗ ಕಡೆಯಿಂದ ಆಗೋದಿಲ್ಲ ನೋಡಿ. ಎಲ್ಲನೂ ನೀಟ್ ಮಾಡಿ ಎಲ್ಲರನ್ನೂ ಓಡಿಸ್ ಬಂದೆ. ಬೀದಿಲಿ ಹೆಂಗಾರು ಆಟಾಡೋಗಿ ಅಂತ ಆಟಾಡ್ತಾವಳೆ. ಇಟ್ಕೆ ನೋಡಿ ಎಲ್ಲ ಬರೀತಾವ್ರೆ. ಯಪ್ಪ, ಫುಲ್ ಕಸ ಗುಡಿಸ್ಬಿಟ್ಟು ಬಂದೆ. ಅದೇ ವೀಡಿಯೋದು ತಂಬ್ಲೈನ್ ಎಡಿಟ್ ಮಾಡ್ತಾಯಿದ್ದೆ ಗೈಸ್. ಅಪ್ಲೋಡ್ ಏನೋ ಮಾಡಿದೆ, ಬಟ್ ತಂಬ್ಲೈನ್ ಮಾಡಬೇಕಲ್ವ ಮೇಯ್ನು. ನಾವು ಎಷ್ಟೇ ಎಫರ್ಟ್ ಹಾಕಿ ವೀಡಿಯೋ ಮಾಡಿದ್ರು ನಾವು ಹಾಕೋ ತಂಬ್ಲೈನಿಂದನೇ ವೀಡಿಯೋ ಏನು ಚೆನ್ನಾಗಿ ಓಡೋದು ಅಥವಾ ಓಡದೇ ಇರೋದು ಎಲ್ಲ. ಈ ಜಾತ್ರೆಯಲ್ಲಿ ಬಾಣ ತೆಗೆಸ್ಕೊಬಂದಿದ್ಲಲ್ವ ಅದು ಫ್ರೆಂಡ್ಸ್. ಇದನ್ನೆಲ್ಲ ನೀಟಾಗಿ ಇಡಬೇಕು. ಈಗ ಎಲ್ಲೆಲ್ಲಿದ್ದ ವಸ್ತುಗಳಲ್ಲಿಲ್ಲ ಅಂದರೆ ನನಗೆ ಹುಚ್ಚೆ ಬಂದ್ಬಿಡ್ತದೆ ನೋಡಿ. ಗೊಂಬೆಗಳೆಲ್ಲ ಮನಸ್ಸಿ. ಇದು ನಮ್ಮ ದೊಡ್ಡಮ್ಮ ಜಾತ್ರೆಲಿ ತಂದಿದ್ದು ದಿಂಬು ಅವಳಿಗೆ, ಹೆಂಗೆ ಮಾಡಿದ್ದಾಳೆ. ನನಗೆ ಈ ಟಾಯ್ಸ್ ಎಲ್ಲ ಫುಲ್ ಗಲೀಜಾಗ್ಬಿಟ್ಟೈತೆ ನಮ್ಮ ಕೃತು ಕಡೆಯಿಂದ. ತೊಳೆಯೋಣ ಅನ್ಕೋತೀನಿ, ತೊಳೆಯೋಕ್ಕೆ ಯಾಕೋ ಅಂದ್ಕೊಂಡ ದಿನ ತೊಳೆಯಲ್ಲ, ಆಮೇಲಿಂದ ಮರ್ತ್ಕೊಂಡ್ಬಿಟ್ಟಿರ್ತೀನಿ. ಇದು ನಮ್ಮ ರೂಮಲ್ಲಿ ಇದ್ದಿದ್ದು, ಸದ್ಯಕ್ಕೆ ಇಲ್ಲೇ ಎಲ್ಲಾದರೂ ಇಟ್ಟಿರ್ತೀನಿ. ಇವಾಗ ಎಲ್ಲಿಡುವ? ಇಲ್ಲಿ ಈ ಥರ ಇಟ್ಬಿಟ್ಟಿದ್ದೀನಲ್ಲ, ಈ ಥರ ಜೋಡಿಸಿ. ಯಾರಿಗೆ ಈ ಥರ ಸಮಸ್ಯೆ ಇದೆ ಹೇಳಿ ಫ್ರೆಂಡ್ಸ್. ಎಲ್ಲಿದ್ದಿದ್ದು ವಸ್ತುಗಳು ಅಲ್ಲಲ್ಲೇ ಇರಬೇಕು, ಇಲ್ಲಾಂದರೆ ತಲೆ ತಿನ್ನೋದೊಂದು 10 ನಿಮಿಷ ಲೇಟಾದರೂ ಪರವಾಗಿಲ್ಲ ಆಯಿತಾ. ಎಲ್ಲಿದ್ದಿದ್ದು ವಸ್ತುಗಳು ಅಲ್ಲಲ್ಲೇ ಇರಬೇಕು, ನೀಟಾಗಿ ಅಚ್ಚುಕಟ್ಟಾಗಿ. ಪಿ ಪಿ ಒಂದು ಇದು ದಿಂಬು ಅಂತ ತಂದ್ಕೊಟ್ಟಿತ್ತು ನಮ್ಮ ದೊಡ್ಡಮ್ಮ. ಇದು ಯಾವಾಗಲೂ ನನ್ನ ತಂಗಿ ಕಾಲು ಚೈನು ಅಮ್ಮಂಗೆ ಅವ ಮಾಟಿ ತಗೊಬಂದಿದ್ದು ಒಳನರಸೀಪುರದಲ್ಲಿ, ಅವಾಗ ಕೊಟ್ಟಿದ್ದು ಪರ್ಸದು. ಇದು ನಮ್ಮ ಮಗು ಇದ್ದ ಸಣ್ಣ ಪಾಪು ಇದ್ದಾಗ ಬುಕ್ ಮಾಡಿದ್ದೆ ಮಿಶೋದಲ್ಲಿ. 450 500 ರೂಪಾಯಿ ಇರಬೇಕಪ್ಪ, ಅಷ್ಟು ನೆನಪಿಲ್ಲ ಫ್ರೆಂಡ್ಸ್ ನನಗೆ. ಆಗ ಬುಕ್ ಮಾಡಿದ್ದು ಜಾಸ್ತಿ ಯೂಸೇ ಮಾಡಿಲ್ಲ, ನಮ್ಮ ರೂಮ್ಗೆ ಇಟ್ಕೊಂಡ್ಬಿಡ್ತೀನಿ. ಬೆಡ್ಶೀಟ್ ಎಲ್ಲ ನಿನ್ನೆ ಒಗೆಯೋಕೆ ಹಾಕಿದ್ದೆ, ಒಗ್ದೈತೆ, ಅದನ್ನು ಹಾಕ್ಕೊಂಡಿಲ್ಲ ನಾನು. Because ಇದೆಲ್ಲ ಸ್ವಲ್ಪ ರಿಸೆಸ್ ಮಾಡಿ ಸ್ವಲ್ಪ ಇಲ್ಲಿಗೆ ಸ್ಮೆಲ್ಲು ಅಂತೇಳಿ ಪೌಡ್ರ್ ಹಾಕಿದ್ದೆ. ನಿನ್ನೆ ದಿನ ಹಾಲಲ್ಲೇ ಮಲಗಿದ್ದು, ಇಲ್ಲಿ ಮಲಗಿರಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಕಿಟಕಿ ಬಾಗಿಲೆಲ್ಲ ತೆಗ್ದಿದ್ದೀನಿ, ಸ್ವಲ್ಪ ಬಿಸಿಲಿಗೆ ಇದು ಸ್ಮೆಲ್ಲು ಗಾಳಿಗೆಲ್ಲ ಇದಾಗಲಿ ಅಂತ ಹೇಳಿ. ಬೆಡ್ಶೀಟು ದಿಂಬು ಕವರ್ ಏನೂ ಹಾಕಿಲ್ಲ. My favourite place ತೋರಿಸ್ತೀನಿ ನಿಮಗೆ. ನೋಡ್ತಾ ಇರ್ಬೋದು, ಇದೆಲ್ಲ ಕಿಂಡರ್ ಜಾಯಲ್ಲಿ ಸಿಕ್ಕಿರೋದು. ಇಲ್ಲೊಂದು ಚಿಕ್ಕ ಪುಟಾಣಿ ಗೊಂಬೆ ಇದೆ, ಹಾಗೆ ಇದೊಂದು ಗ್ರೀನ್ ಕಲರ್. ಆ್ಯಂಡ್ ಇದೊಂದು ಕಾರು, ಇದೊಂದು ಸ್ಕೂಟಿ. ಇದು ನಿನ್ನೆ ಕಿಂಡರ್ ಜಾಯಲ್ಲಿ ಕೃತಕ್ಕೆ ಸಿಕ್ಕಿದ್ದು. ಆ್ಯಂಡ್ ಇದು ಕೂಡ 5 5 ರುಪೀಸ್ ಕಿಂಡರ್ ಜಾಯಲ್ಲಿ ಸಿಕ್ಕಿದ್ದು. ಇದೊಂದು ಮತ್ತು ಇದೊಂದು. ಇನ್ನೆಲ್ಲ ದೊಡ್ಡವು 50 ರೂಪಾಯಿ ಕಿಂಡರ್ ಜಾಯ್ದು. ಇದನ್ನು ಹಿಂಗೆ ಕಾಲು ಹಾಕೊಂಡು ಜಾರ್ತಾರಲ್ಲ, ಅದ್ರ ಮೇಲೆ ಇಲ್ಲೊಂದು ಕಾರ್ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲೊಂದು ಡೈನೋಸಾರಸ್ ಇದೆ. ಹಾಗೆ ಸಂತದು ನಂದು ಚಿಕ್ಕ ಚಿಕ್ಕದು ಫೋಟೋಸ್ ಇದೆ. This is my favourite. And ಕ್ಲಿಪ್ಗಳು ಈ ಥರ ಜೋಡಿಸ್ಕೊಂಡಿದ್ದೀನಿ, ಆವಾಗಲೇ ತೋರಿಸ್ದೆ ನಿಮಗೆ. ಇಲ್ಲೆರಡು ಪುಟ್ ಪುಟಾಣಿ ನವಿಲ್ಗರಿ ಹಾಕಿದ್ದೀನಿ. ಫೈನಲಿ ಎಲ್ಲ ಕಡೆಯಿಂದ ಇವಾಗ ತಾಂಬೂಲ ಕೊಟ್ರಲ್ಲ ಕವರ್ ನಮ್ಮಮ್ಮ ಇಲ್ಲಾಕೈತೆ, ತೆಗೆದು ಕೊಟ್ಟಿಗೆಗೆ ಹಾಕಬೇಕು. Because ಕೃತು ಈ ಥರ ಬ್ಯಾಗಲ್ಲಿ ತೊಗೊಂಡು ಆಟಾಡ್ತಾ ಇರ್ತಾಳೆ, ನಾವು ನೀರು ಒಲೆಗೆ ಹಾಕಲ್ಲ. ಈ ಥರದ್ದು ಎರಡು ಇನ್ನೂ ಕೊಟ್ಟಿಗೆಲಿದೆ, ಇದನ್ನು ಕೊಟ್ಟಿಗೆಗೆ ಶಿಫ್ಟ್ ಮಾಡಬೇಕು. ಇದು ನಮ್ಮ ಕ್ಯೂಟ್ ಚಾಂದಿನಿ, ಅವಳ ಬರ್ಡೇ ನೀವು ನೋಡ್ಕೊಬೋದು ಏಪ್ರಿಲ್ 5ಕ್ಕೆ. ಸೊ ಈ ಥರ ಫೋಟೋ ಫ್ರೇಮ್ ಮಾಡಿಸಿದ್ರೆ ಇದರಲ್ಲೇ ಗೊತ್ತಾಗ್ಬಿಡುತ್ತೆ ಬರ್ಡೇ ಯಾವಾಗ ಅಂತ ಹೇಳಿ. ಆ್ಯಂಡ್ ನಮ್ಮನೆ ಫುಲ್ ಕ್ಲೀನಾಗೋಯ್ತು, ಎಲ್ಲ ವಸ್ತುಗಳು ಎತ್ತಿಟ್ಟಾಯಿತು. ಇವಾಗ ಏನಿದ್ರು ಕಸ ಗುಡ್ಸೋದು ಅಷ್ಟೇನೆ. ಎಲ್ಲ ಕೆಲಸ ಮುಗೀತು ಅಂದ್ಕೊಂಡೆ. ನಮ್ಮ ಇದು ಫೇವ್ರೇಟ್ ಕರ್ಬೇವು ಸೊಪ್ಪನ್ನೇ ಮರ್ತಿದ್ದೀನಿ, ಇದನ್ನು ಕ್ಲೀನ್ ಮಾಡಬೇಕು. ಇದನ್ನು ಕ್ಲೀನ್ ಮಾಡಿ ಕಸ ಗುಡಿಸಿದ್ರೆ ಅಷ್ಟರಲ್ಲಿ ಟೈಮ್ ಆಗೋಗುತ್ತೆ. ನಮ್ಮಮ್ಮ ಬರುತ್ತೆ, ಸುಷ್ಮಾ ಟೀ ಇಡು ಅಂತ ಹೇಳಿ. ಅಷ್ಟರಲ್ಲಿ ನಮ್ಮ ಟೈಮ್ ಎಲ್ಲ ಮುಗ್ದೇ ಹೋಗ್ಬಿಡುತ್ತೆ, ಈವ್ನಿಂಗ್ ಆಗೋಗ್ಬಿಡುತ್ತೆ. ಈಗ ಆಲ್ರೆಡಿ ಟೈಮ್ ಬಂದು 4:30 ಆಗೋಗಿದೆ. ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಅಚ್ಚುಕಟ್ಟಾಗಿ ನೆಲದ ಮೇಲೆ ಕೂತ್ಕೊಂಡು ಕ್ಲೀನ್ ಮಾಡಿ ಕವರ್ಗಿಡೋಣ.
ಚೆನ್ನಾಗಿಲ್ದೇ ಇರೋದೆಲ್ಲ ತೆಗ್ದಾಕ್ತೆ. ಇಷ್ಟು ಆಯಿತು. ರೆಂಬೆ ಕೊಂಬೆ ಎಲ್ಲ ತೆಗ್ದಾಕಾದ್ಮೇಲೆ ಸ್ವಲ್ಪ ಫ್ರಿಡ್ಜ್ ಕ್ಲೀನ್ ಮಾಡಬೇಕು. ಫ್ರಿಡ್ಜ್ ಕ್ಲೀನ್ ಮಾಡೋದಾ ಅಥವಾ ಬೀರ್ ಕ್ಲೀನ್ ಮಾಡೋದಾ ಗೊತ್ತಾಗ್ತಾ ಇಲ್ಲ. ಬೀರು ಫುಲ್ ಗಲೀಜಾಗಿದೆ, ತೋರಿಸ್ಬಿಟ್ರೆ ಏನಂತೀರೋ ನೋಡೋಣ. ಫ್ರಿಡ್ಜು ಅಥವಾ ಬೀರ್ ಕ್ಲೀನ್ ಮಾಡೋಣ ಇವಾಗ. ಆಯಿತು, ಆ ಮನೆದು ಈ ಮನೆದು. ನಮ್ಮ ಅಪ್ಪಾಜಿ ಸ್ವಲ್ಪ ಮಳ್ಳು ಡಸ್ಟ್ ಥರ ಮಿಕ್ಸ್ ಇರುತ್ತಲ್ಲ, ಕಲ್ಲು ಮಳ್ಳು, ಬಟ್ ಪ್ಯೂರ್ ಮಳ್ಳಲ್ವೇನೋ, ಕಲ್ಲು ಸಣ್ಣ ಸಣ್ಣ ಕಲ್ಲು ಮಿಕ್ಸ್ ಐತೆ. ಅದನ್ನು ಒಂದೆರಡು ಪ್ಲಾಸ್ಟಿಕ್ ಚೀಲ ಅಲ್ಲಿ ತಂದಿಟ್ಟೈತೆ. Because ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡಿಸ್ಬೇಕು ಅದಕ್ಕೆ. ಅದಕ್ಕೆ ಚೀಲ ಇಲ್ಲ ಅಂತ ಹೇಳಿ ನಮ್ಮಮ್ಮ ನಮ್ಮ ಕೃತದ್ದು ಆಟ ಸಾಮಾನು ಚೀಲನೇ ಸುರಿದ್ಬಿಟ್ಟು ಕೊಟ್ಟಿಗೆಲಿ ಕೊಟ್ಟೈತೆ. ಈ ಚೀಲಕ್ಕೆ ಇವಾಗ ಆಟ ಸಾಮಾನು ತುಂಬಬೇಕು. ನಾನು ಬ್ಯಾಕ್ ಟು ಬ್ಯಾಕ್ 5 ಮಿನಿಟ್ಸು ಕೂತ್ಕೊಳ್ದಂಗೆ ಕೆಲಸ ಮಾಡ್ತಾನೇ ಇದ್ದೀನಿ. ಕೆಲಸ ಮಾಡಬೇಕು, ಆಡ್ಕೊಳ್ಳೋರು ಬಾಯಿ ಮುಚ್ಚಿಸ್ಬೇಕು. ಇವಾಗ ಬನ್ನಿ, ಈಗ ಆಟ ಸಾಮಾನೆಲ್ಲನೂ ಈ ಚೀಲಕ್ಕೆ ತುಂಬುವ. ಆಮೇಲೆ ಇದೊಂದು ಸೇರ್ಕೊಬಿಟ್ಟೈತೆ. ಇದು ನಮ್ಮ ಅಪ್ಪಾಜಿ ಗಾರೆ ಕೆಲಸ ಮಾಡೋಕ್ಕೆ ಯೂಸ್ ಮಾಡೋದು, ಬಟ್ ಯಾವುದಕ್ಕೆ ಅಂತ ಗೊತ್ತಿಲ್ಲ. ಹೆಂಗೋ ಸುರ್ದಿದ್ದಕ್ಕೆ ಸಿಕ್ತು. ಇಲ್ಲೊಂದು ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದೆ. ಏನೂ ಮಾಡೋಕ್ಕಾಗಲ್ಲ, ಹಸು ಇಲ್ವಲ್ಲ, ಹಾಗಾಗಿ ಏನೇನೋ ಬೇರೆ ಜಾಸ್ತಿ ಏನು ಕಾಯಿ ಮಟೆ ಏನೇನೋ ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಇದು ಒಂದಿಷ್ಟು ಅಗ್ಲ ಮೆಸ್ಸಿ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಇದನ್ನು ಇಟ್ಟಿರ್ತೀನಿ ಇಲ್ಲೇ, ನಮ್ಮ ಅಪ್ಪಾಜಿ ಎತ್ಕೊಳ್ಳುತ್ತೆ. ಸದ್ಯಕ್ಕೆ ಸೊಳ್ಳೆ ಬರಲ್ಲ ಫ್ರೆಂಡ್ಸ್. ಮೆಸ್ ಹಾಕಿದ್ದು ತುಂಬ ಒಳ್ಳೆಯದು. ಕಿಟಕಿಗೂ ಕೂಡ ಮಳೆ ನೀರ್ದು ಎರಚಲು ಬೀಳಬಾರ್ದು ಅಂತೇಳಿ ಈ ಥರ ಕವರ್ ಮಾಡಿಸಿರೋದು. ಹಾಗಾಗಿ ನಾವು ಈವ್ನಿಂಗ್ ಒಂದು 7 ಗಂಟೆ ಆದ್ರೂ ಇದೊಂದು ಓಪನ್ ಮಾಡೇ ಇರ್ತೀವಿ. ಯಾಕಂದರೆ ಮೆಸ್ ಇದೆಯಲ್ವ, ಏನು ಸೊಳ್ಳೆ ಬರಲ್ವಲ್ಲ ಅಂತ ಹೇಳಿ. ಮುಂಚೆ ಎಲ್ಲ ಕ್ಲೋಸ್ ಮಾಡ್ಕೊಬಿಡೋವು, ಇವಾಗೇನಷ್ಟು ಯೋಚನೆ ಮಾಡಲ್ಲ, ಕ್ಲೋಸ್ ಮಾಡಿಲ್ಲ ಅಂದ್ರೂ ಮೆಸ್ಸಿದೆ ಅಂತ ಹೇಳಿ. ನಮ್ಮ ಕೃತು ಸೈಕಲ್ಲು ಕೂಡ ಅನಾಥವಾಗಿ ನಿಂತಿದೆ, ಯೂಸೇ ಮಾಡಲ್ಲ. ಮೊನ್ನೆ ದಿನ ಓಡಿಸಿದಷ್ಟೇ. ಇವಾಗ ಓಡ್ಸೋಕ್ಕೂ ಕೂಡ, ಸೈಕಲ್ ಓಡ್ಸೋಕ್ಕೂ ಟೈಮ್ ಇಲ್ಲ, ಇನ್ನೂ ಕೆಲಸಗಳಿದ್ದಾವೆ ಮಾಡ್ಕೊಬೇಕು. ಅಪ್ರೂಪದಂಗೆ ಇಷ್ಟೊಂದು ಕೆಲಸ ಮಾಡಿದ್ರೆ ಸುಸ್ತಾಗುತ್ತೆ ಅಲ್ವಾ? ಇಂದ ನನ್ನ ಮುಖ ತೋರಿಸ್ತಾನೇ ಬ್ಯಾಕ್ ಕ್ಯಾಮ್ರಾಯಿಂದ ಮಾಡಿದೆ. ಬೇಜಾರಾಯ್ತಾ? ಬೇಜಾರಾಗಿಲ್ಲ ಅಲ್ಲ? ನಾನು ಮಿಸ್ ಮಾಡ್ಕೊಂಡ್ರೆ ಯಾಕೆ ಸುಷ್ಮಾ ಮುಖನೇ ತೋರಿಸ್ತಿಲ್ಲ ಅಂತ ಹೇಳಿ. ಹಾಗೆ ಸುಮ್ಮನೆ ಡಿಫ್ರೆಂಟಾಗಿ ಏನಾದರೂ ವ್ಲಾಗ್ ಮಾಡೋಣ. ನಾನು ಹಳೇ ರೀತಿ ಮುಂಚೆ ಇದೇ ರೀತಿ ಮಾಡ್ತಿದ್ದು, ಒಂದು ಕೈ ಕ್ಯಾಮ್ರಾ ಇಟ್ಕೊಂಡು ಒಂದು ಕೈಲಿ ಮಾತಾಡಿಕೊಂಡು ಸ್ಟಾರ್ಟ್ ಮಾಡಿದ್ದು ನನ್ನ ಜರ್ನಿನ ಯೂಟ್ಯೂಬಲ್ಲಿ. ಹಾಗೆ ತಮಾಷೆ ಮಾಡಿಕೊಂಡು ನಿಮ್ಮ ಹತ್ರ. ಇವಾಗ ತುಂಬ ಒಂಥರ ಸೀರಿಯಸ್ ಆಗ್ಬಿಟ್ಟಿದ್ದೀನಿ ಅಲ್ವಾ? ಇನ್ಮೇಲಿಂದ ಇದೇ ರೀತಿ ತಮಾಷೆ ಮಾಡಿಕೊಂಡು ಆರಾಮಾಗಿ ಕೆಲಸ ಮಾಡಿಕೊಂಡು ನಿಮ್ಮ ಜೊತೆ ಮಾತಾಡಿಕೊಂಡು ನನ್ನ ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಏನು ಕೆಲಸ, ಸ್ವಲ್ಪ ಫ್ರಿಡ್ಜ್ ಕ್ಲೀನ್ ಮಾಡಬೇಕು. ನೋಡೋಣ, ಒಂದು 10 ಮಿನಿಟ್ಸ್ ಕೂತಿದ್ದು ಆಮೇಲಿಂದ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ತೀನಿ.
ಒಂದು ಟೀ ಇಡಬೇಕಂತೆ, ಟೀ ಇಡು ಅಂತೂ. ಯಾಕೆ ಗೊತ್ತಾ ಫ್ರಿಡ್ಜ್ ಕ್ಲೀನ್ ಮಾಡಬೇಕು ಅಂದಿದ್ದು? ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಕ್ಲೀನ್ ಮಾಡಬೇಕು, ಬಟ್ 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 ಯಾಕೋ ಮನ್ಸು ಬರ್ತಾಯಿಲ್ಲ. ಎಲ್ಲದಕ್ಕೂ ಮನ್ಸು ಬರಬೇಕು. ಡೈರಿ ಹಾಲು, ಪ್ಯಾಕೆಟ್ ಹಾಲು ಇರಲಿಲ್ಲ ಅಂತ ಹೇಳಿ ಅಮ್ಮ ಬೆಳಗ್ಗೆಲ್ಲ ಎದ್ದು ಡೈರಿಗೆ ಹೋಗಿ ಹಾಲು ತಂದೈತೆ. ಅಪ್ಪಾಜಿ ಆಮೇಲೆ ಒಂದು 11 ಗಂಟೆ ಹಂಗೇನೋ ಮಾಮೂಲಿ ಪ್ಯಾಕೆಟ್ ಹಾಲು ತೊಗೊಬಂತು. ಟೀ ಇಟ್ಕೊಡೋಣ ಅಮ್ಮಂಗೆ ಇವಾಗ.
ಇದೆಲ್ಲ ಇನ್ನೊಂದ್ಸತಿ ಹೇಳು, ಜೋರಾಗಿ ಹೇಳಬೇಕು.
ಹೌದಾ? ಎಲ್ಲರೂ ನೀನೇ ಮಾಡ್ತಾ ಇದೀಯಂತೆ, ನಾನು ಸುಮ್ಮನೆ ಕೂತಿದ್ದೀನಿ ಕಾಲ್ ಮೇಲೆ ಕಾಲು ಹಾಕೊಂಡು ಕೃತು. ನೋಡಿ ಫ್ರೆಂಡ್ಸ್, ಕುಂಬಳಕಾಯಿ ಖಾರ ಹಾಕಿಸ್ಕೊಂಡು ತಿಂದ್ಲು. ನಾನು ನನ್ನ ಫ್ರೆಂಡ್ ಅಶು ಜೊತೆ ಕಾಲ್ ಮಾಡಿ ಮಾತಾಡ್ತಾ ಇದ್ದೆ. ಬುಡ್ನೆ ತೊಳಿಬೇಡ ಅಂದ್ರೂ ಸೋಪ್ ಹಾಕಿ ಹಾಕೊಂಡು ಬಳಿತಾವಳೆ ಆ ಬಟ್ಲುಗುವೆ ಸ್ಪೂನ್ಗುವೆ. ಕುಂಬಳಕಾಯಿ ಖಾರ ತಿಂದ್ಬಿಟ್ಟು. ಚಿನ್ನು, ಯಾವ್ದಾನು ತಿನ್ಕೊಂಡ? ಖಾರ ಆಗಿರ್ಲಿಲ್ವಾ? ಆ
ಮುಕ್ಕಾಲಾಗೋಯ್ತು. ಇದು ನಮ್ಮ ಅಣ್ಣಯ್ಯ ಅವಳಿಗೆ ಬ್ಯಾಗು, ಲಂಚ್ ಬ್ಯಾಗು ಮತ್ತು ಈ ಥರ drawing book and pencil, sketch pens ಎಲ್ಲ ತಂದಿತ್ತಲ್ವ ಸೆಟ್ಗಳು ಅದು. ಅಲ್ಲಿ ಬ್ಯಾಂಗ್ಳೂರಲ್ಲಿ ಇದ್ದಾಗ ಇಷ್ಟು ಡ್ರಾಯಿಂಗ್ ಮಾಡಿದ್ಲು, ಓಕೆನಾ. ಇದು ನಮ್ಮ ಕೃತನೇ ಮಾಡಿರೋದು ಬನಾನನ. ಇದನ್ನೆಲ್ಲ ನಾವು ಮಾಡಿಕೊಟ್ಟಿರೋದು. ಅವಳು ಏನು ಸ್ಕೆಚ್ ಬಣ್ಣ ಹಚ್ಚಿದ್ದಾಳೆ. ನೋಡಿ, ಇದನ್ನು ಕೆಲವೊಂದು ನಾನು ಬಿಟ್ಟಿದ್ದೀನಿ, ಇಲ್ಲಿ ಕೆಲವೊಂದು ನನ್ನ ತಂಗಿ ಬಿಟ್ಟಿರೋದು. ಇದೆಲ್ಲ ನನ್ನ ತಂಗಿ ಕೈಲಿ ಮೂಡಿ ಬಂದಿರೋಂಥ ಚಿತ್ರಗಳು. ಬಣ್ಣ ಇವಳು ಹಚ್ಚಿದ್ದಾಳೆ, ಕೆಲವೊಂದಕ್ಕೆ ನನ್ನ ತಂಗಿನೇ ಹಚ್ಕೊಟ್ಟಿದ್ದಾಳೆ. ಇವಾಗ ರೋಡಲ್ಲಿ ಕುಣಿತಾ ಇದ್ರು ಅನು, ಕೃತು, ಬೇರೆ ಮಕ್ಕಳೆಲ್ಲ. ಅದಕ್ಕೆ ಕರೆದು ಕೂರಿಸ್ಕೊಂಡಿದ್ದೀನಿ ಡ್ರಾಯಿಂಗ್ ಮಾಡ್ಬಾ ಅಂತ ಹೇಳಿ.
ಬರೆಯೋದಲ್ಲ.
ಫ್ರೆಂಡ್ಸ್, ಅವತ್ತು ಶನಿವಾರ ಬಿಗ್ ಬಾಸ್ ನೋಡಬೇಕು ಅಂತೇಳಿ ಹಾಲಲ್ಲಿ ಮಲ್ಕೊಬಿಟ್ಟಿದ್ನ. ಅದೇ ರೀತಿ ಇವತ್ತು ಕೂಡ ಹಾಲಲ್ಲೇ ಮಲ್ಕೊಳ್ಳೋದ ಟಿವಿ ನೋಡಿಕೊಂಡು ಅಂತ ಹೇಳಿ ಫುಲ್ ಅಂದರೆ ಫುಲ್ ಆಟ ಮಾಡ್ತಾವಳೆ. ನಂಗೆ ಬೇರೆ ನೆಲ ತಣ್ಣಗಿರ್ತದಲ್ವ, ಕೋಲ್ಡ್ ಆಗ್ತೈತೆ ನೆಲದ ಮೇಲೆ ಮಲ್ಕೊಂಡ್ರೆ. ಬೇಡ ಕಣೆ ರೂಮಲ್ಲಿ ಮಲ್ಕೊಳ್ಳೋದ ಅಂದರೆ ಇಲ್ಲ ಇಲ್ಲೇ ಮಲ್ಕೋಬೇಕು ಅಂತ. ಅದಕ್ಕೆ ಅದೇನೇನೋ ಪೇಪರೆಲ್ಲ ಹರಗಿದ್ಲು, ಅದನ್ನೆಲ್ಲ ಎತ್ತಿಡ್ತಾವಳೆ. ನಾನು ಹಿಡುಗ್ಲು ತಂದ್ಬಿಟ್ಟೆ ಗುಡ್ಸೋಣ ಬಿಡು ಅಂದರೆ ಇಲ್ಲ ಅಂದ್ಬಿಟ್ಟು ಎಲ್ಲನೂ ಎತ್ತಿಡ್ತಾವಳೆ. ಅವಳು ಹೇಳ್ದಂಗೆ ನಾವು ಕೇಳಬೇಕು. ನನಗೆ 2 ದಿನ ಫುಲ್ಲು ನೆಲ ಕೋಲ್ಡ್ ಇರುತ್ತೆ, ಇವಾಗ ಚಳಿ ಅಲ್ವಾ, ಬೇಸಿಗೆಗಾಲದಲ್ಲಿ ಸರಿಯಾಗುತ್ತೆ ನೆಲದ ಮೇಲೆ ಮಲ್ಕೊಳ್ಳೋಕ್ಕೆ. ನನಗೆ ಯಾಕೋ 2-3 ಡೇಸಿಂದ ಶೀತ ಜಾಸ್ತಿನೇ ಆಗ್ಬಿಟ್ಟೈತೆ. ಬಟ್ ಪಾಪು ಹಠ ಏನು ಮಾಡೋಕ್ಕಾಗಲ್ಲ, ಸರಿ ಅಂದ್ಬಿಟ್ಟು ಇಲ್ಲೇ ಹಾಸ್ಕೊಂಡು ನೋಡಿ ಅಲ್ಲಿಂದ ತಂದು ಇಲ್ಲಿ ಹಾಕೋದು. ನಾನು ಅವಾಗ ಅದ್ಲಿಸ್ತಾ ಇದ್ದೆ, ಅಲ್ಲಿಂದ ತಂದು ಯಾಕೆ ಇಲ್ಲ ಹಾಕ್ತೆ, ಕಸ ಗುಡಿಸ್ತೀನಿ ಅಂತ ಹೇಳಿ. ನಾವು ಊಟ ಮಾಡಿ ಬಿಗ್ ಬಾಸ್ ನೋಡಿಕೊಂಡು 11 ಗಂಟೆ ತನಕ ಕೃತು ಬೇಗ ಮಲ್ಕೊಂಡು ಒಂದು 10 ಗಂಟೆಗೆಲ್ಲ ಮಲ್ಕೊಂಬಿಟ್ಲು. ಅಮ್ಮನೂ ಮಲ್ಕೊಂಡಿತ್ತು, ಅಪ್ಪಾಜಿನೂ ಮಲ್ಕೊಂಡಿತ್ತು. ನಾನು ಒಬ್ಬಳೆ 11 ಗಂಟೆ ತನಕ ಬಿಗ್ ಬಾಸ್ ನೋಡಿ ನಾನು ಮಲ್ಕೊಂಡೆ. ಇದು ಇವತ್ತಿನ ವ್ಲಾಗ್ ಆಗಿತ್ತು, ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Keep supporting and bye.